ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗು ಸೋಮವಾರ ಆಯಿತಾ, ಸೋಮವಾರದಿಂದ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ, ಪೂಜೆ, ತಿಂಡಿ ಎಲ್ಲ ಮುಗಿಸಿ, ಈಗೆಲ್ಲ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಕೂತಿದ್ದೀನಿ. ಪುನರ್ವನ್ ಜೊತೆ ಈಗ ಆಟ ಆಡಬೇಕು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೊ ಆರು ತಿಂಗಳು ಕಂಪ್ಲೀಟ್ ಆಗಿರೋವಂಥ ಮಕ್ಕಳಿಗೆ ತಿನ್ಸೋದಕ್ಕೆ ಒಂದು ಸರಿ ಥರ ಒಂದು ಫುಡ್ನ ಒಂದು ರೆಸಿಪಿನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದೊಂದು ಪೌಡ್ರನ್ನ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಸ್ವಲ್ಪ ಬ್ಯುಸಿ ಇದ್ದೀವಿ, ಏನು ಮಾಡೋಕ್ಕಾಗ್ತಿಲ್ಲ ಅನ್ನೋ ಟೈಮಲ್ಲಿ ಆ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ತಿನ್ಸೋದಕ್ಕೆ ಕೊಡೋ ಥರ ಒಂದು ರೆಸಿಪಿನ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಸೊ ವಿಡಿಯೋ ನೋಡ್ಕೊಂಬರೋಣ ಬನ್ನಿ.
ನಾನಿವಾಗಿಲ್ಲಿ ಪುನರ್ವಂಗೋಸ್ಕರ ಅಂತ ಅಂದ್ಬಿಟ್ಟು ಒಂದು ಪೌಡ್ರ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ, ಅವನಿಗೆ ಯಾವಾಗಾದರೂ ಎಮರ್ಜೆನ್ಸಿ ಇದ್ದಾಗ ತಿನ್ಸೋದಕ್ಕೆ ಅಂತ. ಇಲ್ಲಿ ಫಸ್ಟು ನಾನು ಒಂದು ಸ್ವಲ್ಪ ಓಟ್ಸ್ನ ತೊಗೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೆ ಹುರಿದ್ರೆ ಬೆಟರ್. ನಾನೊಂಚೂರು ಅವ್ನು ಏನೋ ಕರ್ದ ಅಂದ್ಬಿಟ್ಟು ಆ ಕಡೆ ಹೋದೆ, ಅಷ್ಟರಲ್ಲಿ ಕಪ್ಪಾಗೋಯಿತು. ಸೊ ನೋಡಿಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟು ನಾನು ಅವಲಕ್ಕಿನ ಹುರ್ಕೊತಾ ಇದ್ದೀನಿ. ಅವಲಕ್ಕಿ ಮಕ್ಕಳಿಗೆ ತುಂಬ ಬೇಗ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಜೊತೆಗೆ ಇದರಲ್ಲಿ ಫೈಬರ್ ಇದೆ, ವೈಟಮಿನ್ ಬಿ ಇದೆ, ಸೊ ಇದರಲ್ಲಿ ಕ್ಯಾಲೋರೀಸ್ ಕಡಿಮೆ ಇರುತ್ತೆ. ಹಾಗಾಗಿ ಮಕ್ಳಿಗೆ ಅದು ಎಲ್ಲದಕ್ಕಿಂತ ಈಸಿಯಾಗಿ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಮಕ್ಕಳಿಗೆ. ಹಾಗಾಗಿ ಅವಲಕ್ಕಿನ ತೊಗೊಂಡಿದ್ದೀನಿ. ಅವಲಕ್ಕಿ ಕೂಡ ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು. ಅದನ್ನು ಅದೇ ಥರ ತುಂಬ ಅಂದರೆ ಇದು ತುಂಬ ಹುರಿತಾ ಹೋದ್ರೆ ಏನಾಗುತ್ತೆ, ಅವಲ್ ಥರ ಆಗಿಬಿಡುತ್ತೆ, ಪುರಿ ಪುರಿ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಮುಟ್ಟಿದ್ರೆ ಹಿಂಗೆ ಪೀಸ್ ಮಾಡಿದ್ರೆ ಪಟ ಪಟ ಅಂತ ಅನ್ನಬೇಕು, ಪುಡಿ ಪುಡಿ ಆಗಬೇಕು. ಅಷ್ಟು ಲೈಟಾಗಿ ನಾನು ಇದನ್ನು ಹುರ್ಕೊತೀನಿ, ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಅಷ್ಟೇ. ರವೆನೂ ಅಷ್ಟೇ ಈಸಿಯಾಗಿ ಡೈಜೆಷನ್ ಆಗುತ್ತೆ, ಮತ್ತು ಐರನ್ ಇದೆ, ಪೊಟ್ಯಾಷಿಯಮ್ ಇದೆ, ಜೊತೆಗೆ ಇದು ಹಿಮೋಗ್ಲೋಬಿನ್ ಲೆವೆನ್ ಲೆವೆಲ್ನ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ರವೆನೂ ಕೂಡ ಇಲ್ಲಿ ತೊಗೊಂಡಿದ್ದೀನಿ. ರವೆನೂ ಅಷ್ಟೇ ತುಂಬ ಫ್ರೈ ಮಾಡೋದು ಬೇಡ, ಒಂದು ಸ್ವಲ್ಪ ಹೊಂಬಣ್ಣ ಬರೋ ಅಷ್ಟು. ಈಗ ನಾವು ಉಪ್ಪಿಟ್ಟು ಮಾಡಬೇಕಾದ್ರೆಲ್ಲ ಒಂಚೂರು ಫ್ರೈ ಮಾಡ್ಕೊತೀವಲ್ವ, ಅಷ್ಟು ಬೇಡ, ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಫ್ರೈ ಮಾಡಿಕೊಂಡು ಅದನ್ನು ಸಪ್ರೇಟ್ ಇಟ್ಕೋಬೇಕು. ಇವಾಗ ನಾನೇನು ತೋರಿಸ್ತಾ ಇದ್ದೀನಿ, ಇದನ್ನು ಆರು ತಿಂಗಳು ಅಥವಾ ಏಳು ತಿಂಗಳು ಕಂಪ್ಲೀಟ್ ಆಗಿರೋ ಅಂಥ ಮಕ್ಕಳಿಗೆಲ್ಲ ಕೊಡ್ಬೋದು. ಈಗ ಏಳು ತಿಂಗ್ ಈಗ ಒಂದು ವರ್ಷದ ಒಳಗಡೆ ಮಕ್ಕಳಿಗೆ ಉಪ್ಪು ಕೊಡಲ್ಲ, ಸ್ವೀಟ್ ಕೊಡಲ್ಲ. ಹಾಗಾಗಿ ಉಪ್ಪು ಬದಲಿಗೆ ನೀವು ಉಪ್ಪು ಹಾಕೊಳ್ಳೋದು ಬೇಡ. ಒಂದು ಸಣ್ಣ ಚಕ್ಕೆ ಪೀಸ್ನ ಹಾಕಿ ಅದನ್ನು ಆಮೇಲಿಂದ ಸರ್ವ್ ಮಾಡೋ ಟೈಮಲ್ಲಿ ತೆಗೆದ್ಬಿಡ್ಬೇಕು. ಆಮೇಲೆ ಸ್ವೀಟ್ ಬೇಕು ಅಂತ ಅಂದರೆ ಈಗ ಮಕ್ಕಳು ಸಪ್ಪೆ ಸಪ್ಪೆ ತಿನ್ನುತ್ತೆ, ಹೆಂಗೆ ತಿಂತಾರೆ ಅಂತೆಲ್ಲ ಕೇಳ್ತಾರೆ. ಈಗ ಮಗುಗೆ ಸ್ವೀಟ್ ಅನ್ನೋದೊಂದು ಒಂದು ಅಂಶ ಇದೆ, ಹುಳಿ ಅನ್ನೋದೊಂದು ಅಂಶ ಇದೆ, ಉಪ್ಪು ಅನ್ನೋದೊಂದು ಅಂಶ ಇದೆ, ಹೆಂಗೆ ಗೊತ್ತಾಗುತ್ತೆ? ನಾವು ಕೊಡೋದ್ರಿಂದ ತಾನೇ ಗೊತ್ತಾಗುತ್ತೆ. ಸೊ ನಾವು ಸ್ಟಾರ್ಟಿಂಗಿಂದನೂ ಮಕ್ಕಳಿಗೆ ಅದನ್ನು ಅವಾಯ್ಡ್ ಮಾಡ್ಕೊಂಬಂದರೆ ಅದು ಮಕ್ಳಿಗೆ ಗೊತ್ತೇ ಆಗಲ್ಲ ಅದ್ರ ಟೇಸ್ಟು. ಸೊ ನಾವು ಸಪ್ಪೆ ಕೊಟ್ಟರು ಮಕ್ಕಳು ಅದಕ್ಕೆ ಅಡ್ಜಸ್ಟ್ ಆಗಿರ್ತವೆ, ತಿಂತವೆ. ಸ್ವೀಟ್ ಬೇಕು ಅಂದರೆ ಹಸಿ ಖರ್ಜೂರ ಬರುತ್ತೆ, ಅದನ್ನು ತೊಗೊಬಂದು ಅದರಲ್ಲಿ ಆ್ಯಡ್ ಮಾಡಿ ಕೊಡ್ಬೋದು. ಈ ಥರ ನಾನು ಅವಲಕ್ಕಿ, ಓಟ್ಸು ಮತ್ತು ರವೆ ಮೂರನ್ನು ಹುರ್ಕೊಂಡು ಇದು ಪೂರ್ತಿ ತಣ್ಣಗಾದ್ಮೇಲೆ ನಾನು ಇದನ್ನು ಪೌಡ್ರ್ ಮಾಡ್ಕೊತೀನಿ. ನೋಡಿ, ಪೌಡ್ರ್ ಮಾಡಿದ್ದೀನಿ. ಪೌಡ್ರ್ ಮಾಡಾದ್ಮೇಲೆ ಅದು ನೋಡಿ ಈ ಥರ ಆಗುತ್ತೆ. ಸೊ ಇದನ್ನು ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಆಮೇಲಿಂದ ಸ್ಟವಲ್ಲಿಟ್ಟು ಚೆನ್ನಾಗಿ ಕುದಿ ಬರೆಸಿ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನೋಡಿಕೊಂಡು ಇದನ್ನು ಎಲ್ಲಿವರೆಗೆ ಮೂರು ವರ್ಷ ನಾಲ್ಕು ವರ್ಷದ ಮಕ್ಳಿಗೂ ಕೊಡ್ಬೋದು. ಏಳು ತಿಂಗಳು ಕಂಪ್ಲೀಟ್ ಆಗಿರೋವಂಥ ಎಲ್ಲ ಮಕ್ಕಳಿಗೂ ಕೂಡ ಇದನ್ನು ಕೊಡ್ಬೋದು. ನೋಡಿ, ಈ ಥರ ನಾನು ಇದನ್ನು ಒಂದು ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊತೀನಿ. ಈಗ ನಾನು ಹೇಳಿರೋ ಅಂದರೆ ನಾನೇನು ಅಷ್ಟೇ ಇಷ್ಟು ಅಂತ ಮೆಜರ್ಮೆಂಟ್ ಮಾಡಿಲ್ಲ, ಒಂದು ಕಣ್ಣಳತೆನ ತೊಗೊಂಡಿದ್ದೀನಿ ಅಷ್ಟೇ.
No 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 blue colour ಹಾಕ್ಬೇಕು. ನೋ, ಬ್ಲೂ ಕಲರ್ ಹಾಕು. ಬ್ಲೂ ಕಲರ್ ಯಾವುದು? ನೋ, ಅದು ಆರೆಂಜ್ ಕಲರ್. ಇದು ಬ್ಲೂ ಕಲರ್. ತೆಗಿ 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 ತೆಗಿ. ಬ್ಲೂ ಕಲರ್ ಹಾಕು. ಈ ಬ್ಲೂ, ಈ ಬ್ಲೂ. ನೋ ನೋ ಹಾಕು. ಹ್ಞೂ, ಸೂಪರ್. ಗ್ರೀನ್, ಆರೆಂಜ್, ಆಮೇಲೆ yellow colour, yellow colour. No no, yellow colour ತಗೋ, ಯೆಲ್ಲೋ ಕಲರ್. ಹ್ಞೂ, ಅದೇ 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 ಅದೇ. ಸೂಪರ್. ನೋ, ಬ್ಲೂ ಕಲರ್. ಹ್ಞೂ, ನೆಕ್ಸ್ಟು ಗ್ರೀನ್ ಕಲರ್. ಆಮೇಲೆ ಪಿಂಕ್, ಇನ್ನೂ ಒಂದಿದೆ ಇಲ್ಲಿ, ಪಿಂಕ್ ಕಲರ್. ಯೇ, ಮತ್ತೆ ತೆಗಿ, ಎಲ್ಲ ತೆಗಿ ಇವಾಗ. ತೆಗ್ದಾಗ ಎಲ್ಲಾನು. ಒನ್, ಟೂ, ತ್ರೀ, ಆಮೇಲೆ ಫೋರ್, ಆಮೇಲೆ ಫೈವ್, ಆಮೇಲೆ ಸಿಕ್ಸ್, ಸೆವೆನ್, ಸೆವೆನ್. ಇನ್ನೂ ಒಂದಿದೆ, ಇಲ್ಲೊಂದು, ಇಲ್ಲೊಂದು ತೆಗಿಬೇಕು, ಅದು ತೆಗಿಬೇಕು, ಎಲ್ಲ ತೆಗಿಬೇಕು. ಹಾ, ಎಲ್ಲ ತೆಗಿಬೇಕು, ಎಲ್ಲ ತೆಗಿಬೇಕು. ಏ, ಈಗ ಮತ್ತೆ ಒನ್, ಟೂ.
ಮತ್ತು ಎಲ್ಲ ಕೆಲಸ ಎಲ್ಲ ಮುಗೀತು, ಫ್ರೀಯಾಗಿದ್ದೆ. ಹಾಗಾಗಿ ಪುನರ್ವನ್ ಜೊತೆ ಈ ಥರ ಆಟ ಆಡ್ತಾ ಕೂತಿದ್ದೀನಿ. ನಾವು ಮಕ್ಕಳಿಗೆ ಈ ಥರ ಟೈಮ್ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಮಕ್ಕಳು ತುಂಬ ಹಠ ಮಾಡೋದು, ಹೇಳಿದ ಮಾತು ಕೇಳದೇ ಇರೋದು, ಹಂಗೆಲ್ಲ ಮಾಡ್ತಾವಲ್ವ. ಅದಕ್ಕೆ ಮೇಯ್ನ್ ರೀಸನ್ನೇ ನಾವು ಈ ಥರ ಅವ್ರಿಗೆ ಟೈಮ್ ಕೊಡ್ದೇನೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡೋದು, ಎಲ್ಲೆಲ್ಲೋ ಹೋಗಿ ಅವ್ರ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡಿರ್ತವೆ. ಸೊ ಒಬ್ಬೊಬ್ಬರೇ ಕೂತಿರ್ತವೆ. ಈಗ ಬಂದಾಗ ಏನು ಮಾಡುತ್ತೆ, ಆ ಥರ ಆದಾಗ ಮಕ್ಕಳು ಹಿಂಸೆ ಕೊಡೋದು, ಹಠ ಮಾಡೋದು ಮಾಡ್ತವೆ. ನಾವು ಈ ಥರ ಡೈಲಿ ಒಂದಷ್ಟೊತ್ತು ಮಕ್ಕಳಿಗೆ ಅಂತಲೇ ಟೈಮ್ ಕೊಟ್ಟರೆ ಅವು ಎಂಗೇಜ್ ಆದಾಗ ಅವ್ರು ಹಠ ಮಾಡೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಹಾಗಾಗಿ ನಾನು ಆದಷ್ಟು ಕೆಲಸ ಇದ್ದರೆ ಬೇಗ ಬೇಗ ಮುಗಿಸ್ಬಿಟ್ಟು, ಇಲ್ಲ ಕೆಲಸ ನನಗೆ ಬಿಟ್ಟು ಇವನ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವನಿಗೂ ಖುಷಿಯಾಗುತ್ತೆ ಆ ಥರ ಆಟ ಆಡಿದಾಗ ಕೂತ್ಕೊಂಡು. ಈಗ ಒಬ್ಬರೇ ಇರೋದ್ರಿಂದ ಮಕ್ಳು ಏನು ಮಾಡ್ತವೆ, ಅವಕ್ಕೂ ಬೋರ್ ಆಗುತ್ತೆ. ಬೋರ್ ಆದಾಗ ಮನೇಲಿ ಬೇಡ್ದಿರೋ ಕೆಲಸಗಳಿಗೆಲ್ಲ ಕೈ ಹಾಕ್ತಾ ಹೋಗ್ತವೆ. ನಾವು ಮಕ್ಕಳ ಮೇಲಾಗ ಸಿಡಿಮಿಡಿ ಅಂತೀವಿ, ರೇಗಾಡ್ತೀವಿ, ಅದು ಚೆಲ್ದ ಇದು ಒಡೆದಾಕ್ತಾ ಅಂತ. ಸೊ ಈ ಥರ ಕೂತ್ಕೊಂಡು ಹೇಳ್ಕೊಟ್ರೆ, ಕೂತ್ಕೊಂಡು ಆಟ ಆಡ್ಸಿದ್ರೆ ಮಕ್ಕಳು ತಲಾಟೆ ಮಾಡೋದೇ ಇಲ್ಲ ನನ್ನ ಪ್ರಕಾರ. ಇದು ನನಗೆ ಅನಿಸಿರೋದು, ನನಗೆ ಬಂದಿರೋದು ಸ್ವಂತ ಅನುಭವ ಇದು ನಾನು ನಿಮಗೆ ಹೇಳ್ತಾ ಇರೋದು. ಸೊ ಬೇರೆ ಮಕ್ಳು ಹೆಂಗೋ ಗೊತ್ತಿಲ್ಲ, ಬಟ್ ಇವನು ಸ್ವಲ್ಪ ಆ ಥರ.
ಇವತ್ತಿನ ಮಧ್ಯಾಹ್ನ ಊಟ ಮೊಸರನ್ನ ಮತ್ತು ಪೊಂಗಲ್ಲು, ಚಟ್ನಿ, ಸಕ್ಕರೆ ಬಾಳೆಹಣ್ಣು ಮಾಡಿದ್ದೀನಿ. ಬಾಳೆಹಣ್ಣೆಲ್ಲ ಹಣ್ಣಾಗ್ತಾ ಇತ್ತು, ಅದಕ್ಕೊಂದು ಸ್ವಲ್ಪ ಹಿಂಗಾದರೆ ಚ ಜಾಸ್ತಿ ತಿನ್ಬೋದು. ಹಿಂಗೆ ಸಕ್ಕರೆ ಎಲ್ಲ ಹಾಕ್ಬಿಟ್ರೆ ತಿನ್ನೋದ್ರ ಮೇಲೆ ಒಂದು ಸ್ವಲ್ಪ ತಿನ್ಕೊಬೋದು. ಅದಕ್ಕೆ ಖಾಲಿ ಮಾಡೋಣ ಅಂತಂದ್ಬಿಟ್ಟು ಬಾಳೆಹಣ್ಣಿಗೆ ಸಕ್ಕರೆ ಹಾಕಿದ್ದೀನಿ. ಊಟ ಮಾಡ್ಬೇಕು ಇವಾಗ.
ಆಮೇಲಿಂದ ಪುನರ್ವನ್ನ ಮಲಗಿಸಿ ಎದ್ದ. ಸೊ ಸಂಜೆ ಇವನಿಗೆ ನಾನು ಆವಾಗಲೇ ನಿಮಗೆ ಪೌಡ್ರ್ ಮಾಡಿ ತೋರಿಸಿದ್ನಲ್ಲ, ಅದೇ ಪೌಡ್ರನ್ನ ಹಾಕಿ ಸರಿ ಥರ ಮಾಡಿ ಕೊಡ್ತಾಯಿದ್ದೀನಿ. ಒಂದು ಲೋಟ ನೀರು ಹಾಕಿದ್ದೀನಿ. ಒಂದು ಲೋಟ ನೀರಿಗೆ ಒಂದು ಸ್ಪೂನ್ ಮೇಲೆ ಒಂದು ಸ್ವಲ್ಪ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ಟವ್ ಹಚ್ಚೋಕ್ಕೂ ಮುಂಚೆನೇ ನೀರಲ್ಲಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ಗಂಟು ಗಂಟು ಉಳ್ಕೊಂಬಿಡುತ್ತೆ. ಸೊ ನೀಟಾಗಿ ಒಂದು ಸಲ ನೀರಲ್ಲಿ ಮಿಕ್ಸ್ ಮಾಡಿ ನಾನು ಆಮೇಲಿಂದ ಸ್ಟವ್ ಹಚ್ತೀನಿ. ಸೊ ನಾನಿದಕ್ಕೆ ಒಂದು ಚಿಟಿಕೆಯಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಜೀರಿಗೆ ಪೌಡ್ರು ಬೆಲ್ಲ ಹಾಕಿನೂ ಕೊಡ್ಬೋದು. ಇಲ್ಲ ಅಂತಂದರೆ ಏನು ಸಾರಿ ಜೀರಿಗೆ ಪೌಡ್ರು ಬೆಲ್ಲ ಹೇಳ್ದೆ ಅಲ್ಲ, ಜೀರಿಗೆ ಪುಡಿ ಮತ್ತು ಉಪ್ಪು ಹಾಕಿ ಕೊಡ್ತೀನಿ. ಇಲ್ಲ ಅಂತಂದರೆ ಸ್ವೀಟ್ ಮಾಡ್ಕೊಳ್ಳೋಣ ಅಂದಾಗ ಬೆಲ್ಲ ಹಾಕ್ಕೊಡ್ತೀನಿ. ಸೊ ಬೆಲ್ಲ ಮತ್ತು ಡ್ರೈ ಫ್ರೂಟ್ಸು ಪೌಡರು, ಮಾಮೂಲಿ ತುಪ್ಪ ಇದಿಷ್ಟು ಹಾಕಿ ಕೊಡ್ತೀನಿ. ಈ ಥರ ಎರಡು ಥರನೂ ಮಾಡ್ಕೊಬೋದು. ಬೆಲ್ಲ ಹಾಕ್ತಿರ್ ಬಿ ಸ್ವೀಟ್ ಬೇಕಂದರೆ ಬೆಲ್ಲ ಹಾಕ್ಬೋದು. ಇದು ಹೇಳ್ತಾ ಇರೋದು ಒಂದು ವರ್ಷದ ಮೇಲ್ಪಟ್ಟಿರೋ ಮಕ್ಕಳಿಗೆ. ಒಂದು ವರ್ಷದ ಒಳಗಿರೋ ಮಕ್ಕಳಿಗೆ ಆವಾಗೇ ಹೇಳಿದ್ನಲ್ಲ, ಹಸಿ ಖರ್ಜೂರ ಮತ್ತು ಒಣದ್ರಾಕ್ಷಿ, ಅದನ್ನು ಚೆನ್ನಾಗಿ ಮಕ್ಕಳಿಗೆ ಅದು ಬಾಯಿ ಬಾಯಿಗೆ ಸಿಕ್ಕಬಾರ್ದು ಸಣ್ಣ ಮಕ್ಕಳಾದರೆ, ಆ ಥರ ಮಾಡಿ ಕೊಡ್ಬೋದು. ಸೊ ಇವನು ದೊಡ್ಡ ಹುಡುಗ ಅಲ್ಲ, ಒಂದು ವರ್ಷ ಆಗಿರೋದ್ರಿಂದ ನಾನು ಇವನಿಗೆ ಉಪ್ಪು ಸ್ವೀಟು ಎಲ್ಲ ಹಾಕಿ ಮಾಡ್ತೀನಿ. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇದೆ. ಸೊ ಸಡನ್ನಾಗಿ ಬೇಕು ಅಂದಾಗ ಸಂಜೆ ಟೈಮು ಈ ಥರದ್ದೆಲ್ಲ ಮಾಡಿ ಕೊಡ್ಬೋದು.
ಮತ್ತು ಅವತ್ತು ಸಂಜೆ ದೇವಸ್ಥಾನದ ಹತ್ರ ಹೋಗಿದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ಕೇರಳಮ್ಮನ ದೇವಸ್ಥಾನ ಜಾತ್ರೆ ಇತ್ತಲ್ಲ, ಅಲ್ಲಿ ಈ ಥರ ಸಿಡಿ ಅಂತ ಮಾಡ್ತಾರೆ. ಮನುಷ್ಯರನ್ನು ಈ ಥರ ಕಟ್ಟಿ ಮೇಲೆ ಅದನ್ನು ಸುತ್ತಿಸ್ತಾರೆ. ಅಲ್ಲಿ ದೇವರು ಯಾರನ್ನ ಇದನ್ನು ನೀನು ಮಾಡಬೇಕು ಅಂತ ಹೇಳುತ್ತೋ ಅವ್ರು ಮಾಡಲೇಬೇಕು. ಅದು ತೊಟ್ಲಲ್ಲಿ ಮಲಗಿರೋ ಸಣ್ಣ ಮಗು ಆದರೂ ಅಷ್ಟೆ, ಆ ಮಗು ಹತ್ರನೂ ಹೋಗಿ ಅದ್ರ ಹತ್ರ ತೋರಿಸಿದ್ರೆ ಆ ಮಗುನೂ ಹಿಂಗೆ ಥರ ಇದೇ ಥರ ಕಟ್ಟಿ ರೌಂಡ್ ಮಾಡ್ತಾರೆ. ಅಂದರೆ ಇಷ್ಟು ಜೋರಾಗಿ ಮಾಡಲ್ಲ ಸಣ್ಣ ಮಕ್ಕಳಾದರೆ, ಜಸ್ಟ್ ಒಂಚೂರು ಹಿಂಗೆ ರೌಂಡ್ ಮಾಡಿ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಅದೊಂದು ವಿಡಿಯೋ ಹಾಕೋಣ ಅಂದ್ಬಿಟ್ಟು ಹಾಕಿದೆ. ಚೆನ್ನಾಗಿತ್ತು ಒಂಥರ. ನಾನು ಇದು ಯಾವತ್ತೂ ನೋಡೇ ಇರಲಿಲ್ಲ ಈ ಥರ ಎಲ್ಲ ಮಾಡ್ತಾರೆ ಅಂತ. ಮತ್ತು ಮೀಶೋಯಿಂದ ಒಂದು ಡ್ರೆಸ್ ಬುಕ್ ಮಾಡಿದ್ದೆ ಆಯಿತಾ, ಅದು ಬಂದಿತ್ತು. ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು. ಸೊ ಕ್ಲಾತ್ ಎಲ್ಲ ಸ್ವಲ್ಪ ತಿಕ್ಕಾಗೆ ನೋಡೋಕ್ಕೂ ಲುಕ್ ಇತ್ತು, ಚೆನ್ನಾಗಿತ್ತು. ಆದರೆ ನಾನು ಹಾಕ್ಕೊಂಡು ನೋಡಿದೆ, ನಾನು ಸ್ಮಾಲ್ ಸೈಜೇ ಬುಕ್ ಮಾಡಿದ್ದೀನಿ, ಅಂದ್ರೂ ಸ್ವಲ್ಪ ಲೂಸ್ ಲೂಸ್ ಅಂತ ಅನ್ನಿಸ್ತು. ಜೊತೆಗೆ ನನಗೆ ಯಾಕೋ ಇದು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಅನ್ನಿಸ್ತು, ನನಗೆ ಇದು ಸೂಟ್ ಆಗಲಿಲ್ಲ. ಹಾಗಾಗಿ ಬೇಡ ರಿಟರ್ನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇದನ್ನು ರಿಟರ್ನ್ ಮಾಡಿದೆ. ಸ್ಲೀವ್ಸು ಎಲ್ಲ ಅಷ್ಟೇ, ಎಲ್ಲ ಸ್ಟ್ರಿಕ್ ಇದೆ, ಚೆನ್ನಾಗಿತ್ತು. ಬಟ್ ನಾನು ಒಂಥರ ಏನೋ ಚೆನ್ನಾಗಿ ಕಾಣಿಸ್ತಿಲ್ಲ. ನಾನು ಬ್ಲ್ಯಾಕ್ ಇಷ್ಟಪಟ್ಟು ಇದ್ರಲ್ಲಿ ತುಂಬ ಕಲರ್ಸ್ ಇತ್ತು, ಬ್ಲ್ಯಾಕ್ ಕಲರ್ ಚೆನ್ನಾಗಿರುತ್ತೆ, ನನ್ನ ಹತ್ರ ಅಷ್ಟೊಂದು ಬ್ಲ್ಯಾಕ್ ಕಲರ್ ಇಲ್ಲ. ಅದೊಂದು ಇಷ್ಟಪಟ್ಟು ಅಂದ್ಬಿಟ್ಟು ಬುಕ್ ಮಾಡಿದೆ. ನೋಡಿ ಫ್ಲೀ ಫ್ರಿಲ್ಲೆಲ್ಲ ತುಂಬ ದೊಡ್ಡದಾಗಿದೆ. ನಾನು ಚಿಕ್ಕದಾಗಿರುತ್ತೇನೋ ಅಂದ್ಬಿಟ್ಟು ಅಂದ್ಕೊಂಡು ತರಿಸ್ದೆ, ಬಟ್ ದೊಡ್ಡದಾಗಿದೆ, ಚೆನ್ನಾಗಿದೆ. ಬಟ್ ಯಾಕೋ ಹಾಗೆ ಸೂಟ್ ಆಗ್ತಿರ್ಲಿಲ್ಲ ಇದು, ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ರಿಟರ್ನ್ ಮಾಡಿಬಿಟ್ಟೆ ಇದನ್ನು. ಕಲರ್ಸ್ ಎಲ್ಲ ಬೇರೆ ಬೇರೆ ಇದೆ. ನಿಮಗೇನಾದರೂ ಈ ಡ್ರೆಸ್ದು ಲಿಂಕ್ ಏನಾದರೂ ಬೇಕೆಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ನೋಡಿ ಇದ್ರ ಸ್ಲೀವ್ ನೋಡಿ ಎಲ್ಲ ಸ್ಟ್ರಿಕ್ ಇದೆ. ಮತ್ತು ರಾತ್ರಿ ನೀರು ದೋಸೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಅಕ್ಕಿ ಕಾಯಿ ಅಷ್ಟೇ, ಇನ್ನೇನು ಹಾಕೋಂಗಿಲ್ಲ, ಮಾಮೂಲಿ ಉಪ್ಪು <laughs> ಅದೆಲ್ಲ ಇದ್ದಿದ್ದೆಲ್ಲ. ಅಕ್ಕಿ ಕಾಯಿ ಎಲ್ಲ ನೆನೆಸಿ ರುಬ್ಬಿಟ್ಟು ಹಿಂಗೆ ಹಾಕ್ಕೊಂಡು ತಿನ್ನೋದು. ಸೊ ಇದು ಹಿಂಗೆ ಅಂದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಹಿಂಗೆ ಸಂಜೆ ಹೊತ್ತು ಅಥವಾ ರಾತ್ರಿ ಹೊತ್ತು ಲೈಟಾಗಿ ತಗೋತೀನಿ ಅನ್ನೋವಾಗ ಸರಿ ಅಷ್ಟೇ. ಸೊ ಮಣಿ ಮಾಡು ಅಂತ ನೆನೆಸ್ಕೊಂಡು ಕೇಳ್ದ, ಹಾಗಾಗಿ ನೀರು ಚಟ್ನಿ ಮತ್ತು ನೀರು ದೋಸೆ ಮಾಡಿದ್ದೆ. ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಷ್ಟೇ. ಒಂಥರ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಮಾಡಿದ್ದೆ. ಸೊ ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಅಂದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.